ಆರಂ ಸುದ್ದಿ ಕನ್ನಡ ಸುಸ್ವಾಗತ. ನೀವು ಆರಂ ಸುದ್ದಿ ಕನ್ನಡ ವೀಕ್ಷಿಸುತ್ತಿದ್ದೀರಿ. ರಾಯಚೂರು ಜಿಲ್ಲೆಯಾದ್ಯಂತ ಅನ್ನಭಾಗ್ಯ ಯೋಜನೆಯಡಿ ಸರ್ಕಾರಿ ಪಡಿತರ ಅಕ್ಕಿಯನ್ನು ಸಂಪೂರ್ಣವಾಗಿ ಕಳ್ಳಸಾಗಣೆ ಮಾಡಲಾಗುತ್ತಿದೆ ಎಂದು ಆರೋಪಿಸಿ ಭಾರತೀಯ ಜನತಾ ಪಾರ್ಟಿ ನಾಯಕರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನು ಇದಕ್ಕೆ ಕಡಿವಾಣ ಹಾಕುವಂತೆ ಒತ್ತಾಯಿಸಿದರು. ರಾಯಚೂರಿನ ಬಸವೇಶ್ವರ ಮತ್ತು ವೀರಭದ್ರೇಶ್ವರ ಅಕ್ಕಿ ಗಿರಣಿಗಳಲ್ಲಿ ಸರ್ಕಾರಿ ಪಡಿತರ ಅಕ್ಕಿಯನ್ನು ಬಹಿರಂಗವಾಗಿ ಪಾಲಿಶ್ ಮಾಡಿ ಕಪ್ಪು ಮಾರುಕಟ್ಟೆಗೆ ಬಿಡಲಾಗುತ್ತಿದೆ ಎಂದು ಅವರು ಆರೋಪಿಸಿದರು. ರಾಜ್ಯ ಸರ್ಕಾರವನ್ನು ಅಕ್ಕಿ ಕಳ್ಳ ಮತ್ತು ಅನ್ನಭಾಗ್ಯ ಕಳ್ಳ ಎಂದು ಕರೆದ ಅವರು ಬೆಂಗಳೂರಿನ ಬಿಜೆಪಿ ಪ್ರಧಾನ ಕಚೇರಿಯ ಮುಂದೆ ಪ್ರತಿಭಟನೆ ನಡೆಸಿದರು. ಅಕ್ಕಿ ಕಳ್ಳಸಾಗಣೆ ಯಾವಾಗ ನಿಲ್ಲಿಸುವುದಿಲ್ಲ ಎಂದು ಪ್ರಶ್ನಿಸಿದರು. ಹಸಿವು ನೀಗುವ ಮೊದಲೇ ಮತ್ತು ಅಕ್ಕಿ ಮಾಫಿಯಾ ಅನ್ನಭಾಗ್ಯ ಯೋಜನೆಯನ್ನು ನಿಯಂತ್ರಣಕ್ಕೆ ತೆಗೆದುಕೊಳ್ಳುವ ಮೊದಲೇ ಅಕ್ಕಿ ಕಳ್ಳತನಕ್ಕೆ ಆಕ್ಷೇಪಣೆಗಳು ವ್ಯಕ್ತವಾಗಿದ್ದವು. ನಮ್ಮ ಚೆಫ್ ಬೇಯೂರು ಸುದ್ದಿ.
ಸರ್, ನಮ್ಮ ಹೆಸರು ಮನೋಹರ್ ಪವಾರ್ ಅಂತ, ಮಾಜಿ ತಾಂಡಾ ಅಭಿವೃದ್ಧಿ ನಿಗಮದ ನಿರ್ದೇಶಕರು, ಯಾದಗಿರಿ ಜಿಲ್ಲೆಯಿಂದ ಬಂದಿದ್ದೀವಿ. ಈ ನಮ್ಮ ತಂಡ ಭಾರತೀಯ ಜನತಾ ಪಕ್ಷ ಕಾರ್ಯಕರ್ತರು ಕೂಡ ಬಂದಿದ್ದೀವಿ. ಕೆ ಡಿ ಪಿ ಮಾಜಿ ಮೆಂಬರ್ ವಿಜಯಕುಮಾರ್ ನಮ್ಮ ಗೆಳೆಯವರು ಕೂಡ ಬಂದಿದ್ದೀವಿ. ಏನಂದ್ರೆ ಈಗಾಗಲೇ ವಿಜಯ್ ಅವರು ಹೇಳಿದರು, ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕ್ನಲ್ಲಿ ವೀರಭದ್ರೇಶ್ವರ ರೈಸ್ ಮಿಲ್ ಮತ್ತು ಆ, ಇದು ಸಂಗಾಪುರ್ ರಸ್ತೆ ಮಾನ್ವಿಯಲ್ಲಿ ಬಸವೇಶ್ವರ ರೈಸ್ ಮಿಲ್, ಇವು ಎರಡು ಎರಡರಲ್ಲಿ ಅನ್ನಭಾಗ್ಯದ ಅಕ್ಕಿ ಏನಿದೆ ಅದಕ್ಕೆ ಡಬಲ್ ಪಾಲಿಸ್ ಮಾಡಿ ಬೇರೆ ರಾಜ್ಯಕ್ಕೆ ಸಾಗಿಸ್ತಕ್ಕಂಥ ಕೆಲಸ ನಡೀತಾ ಇದೆ. ಇಲ್ಲಿಂದ ಗುಜರಾತ್, ಮಧ್ಯಪ್ರದೇಶ್, ಮಹಾರಾಷ್ಟ್ರ, ಆ, ಬೇರೆ ನಮ್ಮ ರಾಜ್ಯ ಬಿಟ್ಟು ಬೇರೆ ರಾಜ್ಯಕ್ಕೆ ನಮ್ಮ ಬಡವರ ಹಕ್ಕಿ ಸರ್ಕಾರ ಕೊಡ್ತಕ್ಕಂಥ ಅನ್ನಭಾಗ್ಯ. ನಾನು ಹೇಳ ನಾನು ಸಿ ಎಂ ಸಿದ್ದರಾಮಯ್ಯ ಸಾಹೇಬ್ರಿಗೆ ಹೇಳಕ್ ಬಯಸ್ತೀನಿ, ತಾವು ಕೊಟ್ಟಂತ ಅಕ್ಕಿ ಪೇಪರ್ ಸ್ಟೇಟ್ಮೆಂಟಿಗೆ ತಾವು ಹೇಳ ಹೇ- ಹೇಳದಷ್ಟಕ್ಕೆ ಮಾತ್ರ ಸೀಮಿತ ಆಗಿದೆ. ಬಟ್ ಅಕ್ಕಿ ಹೋಗ್ತಾ ಇರೋದು, ಬಡವರ ಅಕ್ಕಿ ಹೋಗ್ತಾ ಇರೋದು ಇವು ಎರಡೂ ರೈಸ್ ಮಿಲ್ಲಿಗೆ. ಅಲ್ಲಿ ಡಬಲ್ ಪಾಲಿಸ್ ಆಗಿ ಅದಕ್ಕೆ ಒಂದು ನೇಮ್ ಬ್ರ್ಯಾಂಡ್ ಮಾಡಿ ಬೇರೆ ರಾಜ್ಯಕ್ಕೆ ಸಪ್ಲೈ ಮಾಡ್ತಾ ಕೆಲಸ ನಡೀತಾ ಇದೆ.
ಇಲ್ಲ, ಟೋಟಲ್ ಪ್ರಾಜೆಕ್ಟ್ ಎಷ್ಟದ ಸರ್ ಮೊನ್ನೆ ಕೇಳಿದ್ದು?
ಸರ್.
ಈ ಇದಕ್ಕೆ ನಾವು
ಟೋಟಲ್ ಕಾಸ್ಟ್ ಎಷ್ಟದ ಟೆಂಡರ್ದು?
ಐದು ಕೋಟಿ ಅದ ಸರ್.
ಗಮನದಲ್ಲಿ ಇಟ್ಕೊಂಡು, ಇದಕ್ಕೆ ನಾವು ವಾಸ್ತವ ಸ್ಥಿತಿ ತಿಳ್ಕೊಂಡು ನಾವು ನಮ್ಮ ಭಾರತೀಯ ಜನತಾ
ಐದು ಕೋಟಿ. ಯಾರು ಟೆಂಡರ್ ಯಾರು ಸರ್?
ರಫೀಕ್ ಪಟೇಲ್ ಅಂತ ಹೇಳ್ಯಾರ ಸರ್.
ಪಕ್ಷ ನಮ್ಮ ಮಲ್ಲೇಶ್ವರಂ ಪಾರ್ಟಿ
ರಫೀಕ್ ಪಟೇಲ್ ಯಾವ್ದು?
ಅವ್ರ ಇದ್ರದ್ದು ಹಿಲಾಲ್ಪುರ್.
ಆಫೀಸಿಗೆ ಬಂದು ಛಲವಾದಿ ನಾರಾಯಣಸ್ವಾಮಿ ಸರ್,
ಹಿಲಾಲ್ಪುರ.
ಹೌದು ಸರ್.
ಆಯ್ತು ಸರ್, ನಾನು ಸ್ವಲ್ಪ ಮೊನ್ನೆ ಬಂದಿದ್ದೆ ನಾನು.
ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕರಿಗೆ ನಾವು ಇದೇ ಮನವಿ
ಹಾ ಸರ್.
ಎಲ್ಲ ಕ- ಇದು ಆಗಿದೆ ಕೆಲಸ, ಸ್ವಲ್ಪ ಒಳ್ಳೆ ಕೆಲಸ ಆಗಿಲ್ವಾ?
ಮಾಡಿದ್ದೀವಿ. ಇದ್ರ ಬಗ್ಗೆ ಎಲ್ಲ ತಿಳಿಸಿ ಹೇಳಿಕೊಟ್ಟಿದ್ದೀವಿ. ಮತ್ತೆ ಅವರಿಗೂ
ಹಾ ಸರ್, ಮಾಡ್
ಅದ್ರಗೋಸ್ಕರ ನಾ ಜಡ್ಪಿದಾಗ ಬಂದ್ ಕೇಸಿ ತಮ್ಮ ನಂಬರ್ ತಗೊಂಡ.
ಕೂಡ ನಾವು ಕೊಟ್ಟಿದ್ದೀವಿ ಎಲ್ಲ ದಾಖಲಾತಿಗಳು. ಅವ್ರ ದಾಖಲಾತಿ ನಾವು ಎಲ್ಲ ಸ್ಟಡಿ
ಹಾ ಹಾ ರೀ.
ಹಾ, ಅದು ಏನೋ ಕಂಪ್ಲೀಟ್ ಆಗಿಲ್ಲ ಅಲ್ವಾ?
ಮಾಡಿ ನಾನು ಸರ್ಕಾರಕ್ಕೆ ಎಚ್ಚರಿಕೆ ಮಾಡ್ತೀನಿ ಅಂತ ನಮಗೆ ಮಾತು ಕೊಟ್ಟಿದ್ದಾರೆ
ಇಲ್ಲ ಸರ್, ಇನ್ನ ಅಂಡರ್ ಪ್ರೋಗ್ರೆಸ್ ಅದ ಸರ್, ಇನ್ನ
ಅಂಡ್ರ
ಛಲವಾದಿ ನಾರಾಯಣಸ್ವಾಮಿ ಸರ್.
ಏನು ಕಂಪ್ಲೀಟ್ ಆಗಿಲ್ಲ ಸರ್. ಏನ್ ಇದ್ರು ಬಿ ಮಾಡಿಸ್ಕೊಡ್ತೇವೆ ಸರ್.
ಅವರು ಕೂಡ ಕೊಟ್ಟಿದ್ದಾರೆ.
ಅದಕ್ಕೆ ಎಲ್ಲಿ ಏನಾದ್ರೂ ಬಿ ಅದಕ್ಕೆ ಏನಾರ ಏನಾರ ರೆಕ್ಟಿಫೈ ಇನ್ನ ಈ ಸಿ ಸಿ ರೋಡರ ಚಾಲೂನೇ ಮಾಡಿಲ್ಲ ಸರ್ ನಾವು.
ನಾವು ಸಿ ಎಂ ಸಿದ್ದರಾಮಯ್ಯಗೆ ಹೇಳಸ್ ಹೇಳಕ್ ಬಯಸ್ತೀನಿ, ನೀವು ಸಿ ಐ ಡಿ ತನಿಖೆ ಆಗಲೇಬೇಕು.
ಸಿ ಸಿ ಚಾಲು ಇನ್ನ ಸಿ ಸಿ
ಹಾ ಹಾ ಹಾ.
ಯಾಕೆ ಬೇರೆ ಬೇರೆ ರಾಜ್ಯದಲ್ಲಿ, ಬೇರೆ ಬೇರೆ ಜಿಲ್ಲೆಗಳಲ್ಲಿ, ನಮ್ಮ
ವರ್ಕೇ ಚಾಲು ಮಾಡಿಲ್ಲ ಸರ್. ಎಲ್ಲಿ ಬಿ ಏನ್ ಬಿ ಆಗಿತ್ತದ ಅದು ಪೂರ್ತಿ ಮಾಡ್ಕೊಡ್ತೇವೆ ಸರ್ ಇನ್ನ
ಇಲ್ಲ, ಮೊನ್ನೆ ನಾವು ಕೇಳಿದೆ ಹ್ಯಾಂಡ್ ಓವರ್ ಮಾಡೋರ ಅಂತ ನಾವು ಸುದ್ದಿ ಕೇಳ್ತೀವಿ ಅದ್ರಗೋಸ್ಕರ.
ರಾಜ್ಯದಲ್ಲಿ ಚಿಕ್ಕ ಪುಟ್ಟ ಬಡವರು ಏನ್ ಮಾಡ್ಕೊಂಡು ಉಣ್ತಾ ಇದ್ದಾರೆ. ಲೀಗಲ್ ನಲ್ಲಿ ಅಂತವರಿಗೂ ನೀವು ಯಾವುದೇ ಒಂದು ಬಿಜೆಪಿ ಕಾರ್ಯಕರ್ತರಾಗ್ಲಿ ಬಿಜೆಪಿ ಪಾರ್ಟಿಯವರಾಗ್ಲಿ ಅಂತವ್ರಿಗೆ
ಸರ್, ಹ್ಯಾಂಡ್ ಓವರ್ ಮಾಡೋದು ಇದು ಮಿರಾಜ್ ಕಾಲೋನಿ ಅಂತ ಹೇಳಿ ಅನ್ನೋದಲ್ಲ ಸರ್, ಕಡೆ ಅದು ಕಾಲೋನಿ ಒಂದು, ಅದು ಸಪರೇಟ್ ಅದ ಸರ್.
ಅದು ಮಿರಾಜ್ ಕಾಲೋನಿ ಸಪ್ರೇಟ್ ಅದ.
ಟಾರ್ಗೆಟ್ ಮಾಡಿ ಅವ್ರ ಪಕ್ಷದ
ಅದು ಸಪರೇಟ್ ಅದ.
ಅದು ಹ್ಯಾಂಡ್ ಓವರ್ ಆಗ್ಯದ ಅದು.
ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಹಾಗೂ ಕಾಂಗ್ರೆಸ್ ಪಕ್ಷದ
ಅದು ಹ್ಯಾಂಡ್ ಓವರ್ ಆಗ್ಯದ ಸರ್, ಈಗ ಗೊತ್ತ.
ಇವತ್ತು ಕಂಪ್ಲೀಟ್ ಆಗ್ಯದ ಅದು.
ಫಾಲೋವರ್ಸ್ ಮಾತ್ರ ಬಿಟ್ಬಿಡ್ತಾರೆ.
ಕಂಪ್ಲೀಟ್ ಆಗ್ಯದ ಮತ್ತು ಒಂದು ವರ್ಷ ಮೇಂಟೆನೆನ್ಸ್ ಅದ ಸರ್ ಅವ್ರದ್ದು.
ಬಿಜೆಪಿ ಬೇರೆ
ಏನ್ ಆದ್ರೂ ಬಿ
ಅದು ಅದು ಬಿ ರಫೀಕ್ ಪಟೇಲ್ಗೆ ಇದೆ.
ಪಕ್ಷದವ್ರು ಏನಾದ್ರೂ ಮಾಡ್ಕೊಂಡು ಉಣ್ತಕ್ಕಂಥದ್ ಕೆಲಸ ಮಾಡಿದರೆ
ಇಲ್ಲ ಸರ್, ಅದು ಹಸನ್ ಶರೀಫ್ ಅಂತ ಹೇಳ್ಯಾರ ಸರ್.
ಯಾರು?
ಅವರಿಗೆ ಅಧಿಕಾರಿ, ಪ್ರತಿಯೊಬ್ಬ ಅಧಿಕಾರಿಗೆ, ಜಿಲ್ಲಾಧಿಕಾರಿಗೆ
ಇದ್ರದ್ದು ಮಿರಾಜ್ ಕಾಲೋನಿ.
ಹಸನ್ ಶರೀಫ್ ಯಾರು? ಬ- ಮರ್ಕುಂದದವರು?
ಸಂಬಂಧಪಟ್ಟವರು ಮೇಲಿಂದ ರಾಜಕೀಯ ಮುಖಂಡರು
ಅವರು ಹಳಿ ಕಡೆದು, ಹಳಿ ಕಡೆ ಬೀದವ್ರಲ್ಲ ಸರ್.
ಅಲ್ಲಿ ಕಡೆ ಬೀದವ್ರರ.
ಒತ್ತಡ ಮಾಡಿ ಸೀಸ್ ಮಾಡೋ ಕೆಲಸ ಮಾಡ್ತಾ
ಹಾ.
ಆಯ್ತು ಸರ್,
ಇದ್ದಾರೆ. ಯಾಕೆ
ಸರಿ.
ನೋಡ್ತೀನಿ ಸರ್. ತಾವ್
ರಾಯಚೂರಲ್ಲಿ ಶರಣ್ ಪ್ರಕಾಶ್
ನೋಡಿ,
ಯಾವಾಗ ಬರ್ತೀರಿ ಬೀದರ್ಕ?
ಪಾಟೀಲ್ ಇದಾರಲ್ಲ, ರಾಯಚೂರು ಇನ್ಚಾರ್ಜ್ ಮಿನಿಸ್ಟ್ರು, ಏನ್ ಕಣ್ಣು ಮುಚ್ಕೊಂಡು ಕುಂತಿದಾರಾ?
ನಾ ಬ- ಬ- ಇಲ್ಲಿ ಹುಮ್ನಾಬಾದ್ಕಿದ್ದ ಸರ್ ಈಗ.
ಯಾಕೆ ಇವು ಎರಡು
ಹುಮ್ನಾದ್ ಇರ್ತೀರಿ?
ಹಾ.
ರೈಸ್ ಮಿಲ್ ಮೇಲೆ ಕ್ವಿಂಟಲ್ ಗಟ್ಲೆ ಕೋಟಿಗಟ್ಲೆ ವ್ಯವಹಾರ ನಡೀತಾ ಇದೆ, ಬೇರೆ ರಾಜ್ಯಕ್ಕೆ ಸಾಗಿಸ್ತಕ್ಕಂಥ ಕೆಲಸ ಆಗ್ತಾ ಇದೆ.
ಆಯ್ತು ಸರ್, ನಾ ತಗೊಂಡ್ ಬರ್ತೀನಿ ಸ್ವಲ್ಪ ಇದು ತಮ್ಮ.
ಅಲ್ಲಿ ಯಾಕೆ ನೀವು ಕಣ್ಣು ಮುಚ್ಕೊಂಡು ಕುಂತಿದ್ದೀರಿ? ಮತ್ ಬೇರೆ ಜಿಲ್ಲೆಗಳಿಗೆ ಚಿಕ್ಕ ಪುಟ್ಟ ವ್ಯಾಪಾರಿಗಳಿಗೆ ನೀವು ಟಾರ್ಗೆಟ್ ಇಟ್ಟು ಆ, ಅಧಿಕಾರಿಗಳಿಗೆ ನೀವು ಒತ್ತಡ ಹಾಕಿ ಮತ್ತೆ ಪ- ನೀವು ಆ ಪಕ್ಷದ ಕಾರ್ಯಕರ್ತರು ಈ ಪಕ್ಷದ ಕಾರ್ಯಕರ್ತರು ಅನ್ಕೊಂಡು ನೀವು ಅಲ್ಲಿ ರಾಜಕೀಯ ಮಾಡ್ತಕ್ಕಂಥ ಕೆಲಸ. ಯಾರೇ ಆಗಲಿ ಯಾರೇ ಆಗಲಿ ವಾಸ್ತವ ಸ್ಥಿತಿ ತಿಳ್ಕೊಂಡು ನೀವು ಟೇಕ್ your action. But ನೀವು ನಿಮ್ ಪಕ್ಷ ನಿಮ್ಮ ಪಕ್ಷದ ಕಾರ್ಯಕರ್ತರಿ ಇದ್ರೆ ಎಂತಾದೂ ಕಳ್ಳ ದಂಧ ನಡೆದರೆ ನೀವು ಕಣ್ಣು ಮುಚ್ಕೊಂಡು ಕೊಡ್ತೀರಿ. ಬೇರೆ ಚಿಕ್ಕ ಪುಟ್ಟದ ವ್ಯಾಪಾರಿ ಇದ್ದವ್ರಿಗೆ ನೀವು ಟಾರ್ಗೆಟ್ ಮಾಡ್ತೀರಂತ ಅದಕ್ಕೆ ನಾವು ಒಪ್ಕೊಳಕ್ಕಾಗಲ್ಲ, ನಾವು ಒಪ್ಪುದೂ ಇಲ್ಲ. ಮತ್ತು ಮುಂದಿನ ದಿನಮಾನಗಳಲ್ಲಿ C M Siddaramaiah sir C I D ತನಿಖೆ ಕೊಡ್ಲಿಲ್ಲ ಅಂದ್ರೆ ನಾವು ಮಾತ್ರ ಬಿಜೆಪಿ ಪಕ್ಷದಿಂದ ಆಗಲಿ ನಮ್ಮ ಕಾರ್ಯಕರ್ತದಿಂದ ಆಗಲಿ ಮತ್ತು ವಿಧಾನಸೌಧ ಮುಂದೆ ನಾವು ಉಗ್ರ ಹೋರಾಟವನ್ನು ಮಾಡಬೇಕಾದ ಪರಿಸ್ಥಿತಿ ಬರ್ತದೆ ಅಂತ ಹೇಳಿ ನಾ ಸರ್ಕಾರಕ್ಕೆ ಎಚ್ಚರಿಕೆ ಕೊಡಕ್ಕೆ ಇಷ್ಟ ಬಯಸ್ತೇನೆ.
ಇವೆರಡು ಮಿಲ್ನವರು ಅನ್ನಭಾಗ್ಯ ಯೋಜನೆ ಗುತ್ತಿಗೆ ಇದು ತಗೊಂಡಿದ್ದಾರೆ ಅಕ್ಕಿನ.
ಹಾ, ಅನ್ನಭಾಗ್ಯದ ಯೋಜನೆ ಅಕ್ಕಿಗಳನ್ನೇ ಆ ಮಿಲ್ಲಿಗೆ ಹೋಗ್ತಾ ಇದೆ. ಯಾವ ತರ ಹೋಗ್ತಾ ಇದೆ ಗೊತ್ತಿಲ್ಲ, ಬಟ್ ಅಲ್ಲಿ ಪಾಲಿಸ್ ಆಗಿ ಬೇರೆ ರಾಜ್ಯಕ್ಕೆ ಸಪ್ಲೈ ಆಗ್ತಾ ಇದೆ.
ಅವ್ರು ಅದನ್ನ ಬೇರೆ ರಾಜ್ಯಕ್ಕೆ ಸಪ್ಲೈ ಮಾಡ್ತಾರೆ.
ಎಸ್ ಸರ್, ಎಸ್. ಅದಕ್ಕೆ ನಾವು ಸರ್ಕಾರಕ್ಕೆ ಪದೇ ಪದೇ ಮನವಿ ಮಾಡ್ತೀವಿ, ಸಿ ಎಂ ಸಿದ್ದರಾಮಯ್ಯ ಸಾಹೇಬ್ರಿಗೂ ಫುಡ್ ಮಿನಿಸ್ಟ್ರಿಗೂ ನಾ ತಾವು ರಾಯಚೂರಿಗೆ ವಿಸಿಟ್ ಕೊಟ್ಟು ಇಮ್ಮಿಡಿಯೇಟ್ ಅವ್ರಿಗೆ ಕಾನೂನು ಕ್ರಮ ತಗೊಂಡು ಅವ್ರಿಗೆ ಕಠಿಣ ಶಿಕ್ಷೆ ಆಗ್ಬೇಕು, ಆ ನಿಲ್ಬೇಕು, ಆ ದಂಧೆ ನಿಲ್ಲಿ ಬಡವರ ಭಾಗ್ಯ ಅನ್ನ ಭಾಗ್ಯ ಬಡವರಿಗೆ ಮುಟ್ತಕ್ಕಂಥ ಕೆಲಸ ಮಾಡಿ ಕೊಡಬೇಕು. ಇಲ್ಲ ಅಂದ್ರೆ ಮುಂದಿನ ದಿನಮಾನಗಳಲ್ಲಿ ರಾಯಚೂರು ಜಿಲ್ಲೆ ಆಗ್ಲಿ ನಮ್ ಬೆಂಗಳೂರಿನಲ್ಲಿ ವಿಧಾನಸೌಧ ಮುಂದೆ ಮತ್ತೆ ಅವ್ರ ಮೇಲೆ ನಾವು ಹೋರಾಟಕ್ಕೆ ಇಳಿಬೇಕಾಗುತ್ತೆ ಅಂತ ನಾವು ಎಚ್ಚರಿಕೆ ಕೊಡ್ತಕ್ಕಂಥ ಕೆಲಸ ನಾನು ಹೇಳ್ತೀನಿ.
Thank you.